ಕಾಮಧೇನುಗಳ ಒಂದು ಆಶೀರ್ವಾದ ಪಡ್ಕೊಳ್ಳೋಣ. ನೋಡಿ ಎಷ್ಟು ಪ್ರಶಾಂತವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ.
Three, four, five, six, seven, eight, nine, nine members. ಇನ್ನು ಮೂರು ಜನ, ಇನ್ನು ನಾಲ್ಕು ಜನ ಮಿಸ್. ಉಪ್ಪಿ, ರಮೇಶಪ್ಪ, ಗಣೇಶಪ್ಪ, ಶಿವು, ಚಿಕ್ಕು, ಶಾಲಿ ಅಕ್ಕ, ಐ ಆರು.
ಏ, ಯಾವ ಆರು ಜನ? ಐದು ಜನ.
ಐ ಐದು. ಹ್ಮ್ ಸಿಹಿ
ಹೇಳ್ದಲ್ಲ ಮತ್ತೆ ತಗೊಳ್ಳಿ ಅಂತ.
ಎಲೆ ತಗೊಂಡಿದ್ಯಾ?
ಮರ್ತೋಗ್ಬಿಟ್ಟ.
ಅಲ್ಲಿ ಹೇಳ್ದೆ ಯಾವ ಕೇಳಿಸ್ಕೊಂಡಿಲ್ವೇನೋ. ನಿಮ್ಮ ಅಮ್ಮ ಫೋನ್ ಮಾಡ್ಬಿಟ್ಟು ಎಲೆ ಅಡಿಕೆ ತಗೊಳ್ಳಿ.
ಅಲ್ಲ, ಅಲ್ಲೆಲ್ಲಾರು ಕೇಳ್ತದೆ, ಎಲೆ ಐತದ, ಎಲೆ ಐತದ, ಎಲೆ ಐತದ.
ಆಮೇಲೆ ಅವ್ರಂತ ಇಲ್ಲಿದ್ದ ಇವ್ರಂತ ಇಲ್ಲಿದ್ದ ಮಾಡ್ಲಿಲ್ಲ ಯಾರುವೆ ನೀವು.
ಫೋನ್ ಮಾಡ್ಬೇಕು ತಾನೆ.
ನಾನು ಹಾಕಂದಿದ್ಕೆ ಜ್ಞಾಪಿಸ್ಕತಿ ಅಂತ ಅಂದ್ಬಿಟ್ಟು.
ಇದು
ಕಿವಿ ವಾದ ಇಟ್ಕೊಂಡ್ರೆ ಇದು.
ಅಲ್ಲಿ ಆ ಕಡೆ.
ಹಲೋ, ಹಾಯ್, ನಮಸ್ಕಾರ from welcome back to my YouTube channel SheelaRamesh vlog. So ನೋಡ್ತಾ ಇದ್ದೀರಾ, ನಾವು ಆಲ್ರೆಡಿ ಟ್ರೈನಲ್ಲಿದ್ದೀವಿ.
ನನ್ ತೋರ್ಸ್ಬೇಡ ನೀನು.
ನಮ್ಮ ಅಕ್ಕನ ತೋರಿಸ್ಬಾರ್ದಂತೆ. ಗೆಸ್ ಮಾಡಿ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಗೆಸ್ ಮಾಡ್ತಾರೆ ಟ್ರೈನ್ ಎಲ್ಲಿಗೆ ಹೋಗ್ತೀವಿ ಅಂತಂದರೆ. ಜಾಸ್ತಿ ಹೋಗೋದೆ ಮಂತ್ರಾಲಯ ಇಲ್ವಾ? ಹೌದು, ನಾವು ಕೂಡ ಇವತ್ತು ಮಂತ್ರಾಲಯ ಕೊಟ್ಟಿದ್ದೀವಿ ರಾಯರ ದರ್ಶನ ಮಾಡ್ಕೊಂಡು ಬರೋದಕ್ಕೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಖುಷಿಯಿಂದನೇ ಹೊರಟಿದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಗಿ ರಾಯರ ಒಂದು ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಇನ್ನೂ ಖುಷಿಯಾಗುತ್ತೆ. ಸೊ ಇವತ್ತಿನ ನಮ್ಮ ಜರ್ನಿ ಮಂತ್ರಾಲಯದ ಕಡೆಗೆ ಹೆಂಗಿರುತ್ತೆ ಜರ್ನಿ ಪೂರ್ತಿ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಫಸ್ಟು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ಮತ್ತು ನಮ್ಮ ಅಕ್ಕ, ನಮ್ಮಮ್ಮ ಮತ್ತು ನಮ್ಮ ಅಪ್ಪ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಮಿಕ್ದವ್ರನ್ನ. ಈ ಮಗ ಕಿಶನು, ನನ್ನ ಚಿಕ್ಕ ಮಗ, ದೊಡ್ಡ ಮಗ, ಎರಡನೇ ಮಗ, ಮತ್ತು ಇಷ್ಟು ಜನ ಇವಾಗ ಹೊರಟಿರೋದು. ಇದರಲ್ಲಿ ನನ್ನ ತಂಗಿ ಮಿಸ್ಸಿಂಗು ಆ್ಯಂಡ್ ಚಿಕ್ಕ ಮಗ ಮಿಸ್ಸಿಂಗು. ಹ್ಞೂ ಚಿಕ್ಕ ಚಿಕ್ಕ ಮಗ. ಈಗ ಇಷ್ಟು ಜನ ಹೋಗ್ತಾ ಇದ್ದೀವಿ.
ಅವು ಯಾರೋ.
ಮಾತಾಡು. ಹ್ಞೂ ಸಾಕು.
ಎಂಟು, ಹದಿನೇಳು, ಹದಿನಾರು, ಇವತ್ತು. ನಾನು ಅದಕ್ಕೆ ಫಸ್ಟ್ ಬೋರ್ ಯಾವಾಗ ಹಾಕ್ಲಿ ಅಂತ ಕಾಯ್ತಾ ಇದ್ದೆ.
ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್.
ಒಂದು, ಎರಡು, ಮೂರು, ನಾಲ್ಕು, ಐದು,
ಏನ್ ಆಡ್ತಾ ಇದೀಯಾ ಇಂಚರ?
ಊನು ಊನು.
ಆರು, ಏಳು,
ಆ
ಹೆಂಗತ್ತಾನೆ ನನ್ ಮೇಕೆ.
ಎಂಟು,
ಹಿಂಗತ್ತೆ ಹಿಂಗತ್ತೆ.
ಹತ್ತು, ಹನ್ನೊಂದು, ಹನ್ನೆರಡು,
ಒಳ್ಳೆ ಚೆನ್ನಾಗಿ.
ಕೆಳಗಡೆ ಒಂದು ಬಿದ್ದೋಯ್ತು.
ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು,
ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು ಇಪ್ಪತ್ತು.
ಅಮ್ಮ, ಇದ್ರ ಮೇಲೆ ಕಾಲಿಟ್ಬಿಡಕ್ಕಮ್ಮ.
ನಮ್ಮ ಅಕ್ಕ ಮನಿ ಕಳಕ್ಕೆ ರಯ್ಯ ರಯ್ಯ ರಯ್ಯ. Okay friends, bye bye. I am sleeping time.
Bye bye, good night.
ಅವ್ರ ವಾಯ್ಸಲ್ಲಿ ನೀನ್ ಪಿಸಿ ಪಿಸಿ ಅಂದ್ರೆ ಕೇಳ್ಸದ? ಅಮ್ಮ, ಹೆಂಗಿದೆ? ನಮ್ಮ ಅಮ್ಮಂಗೆ ನಾವು ಹ್ಞೂ ದಿಮ್ ತೆಗೆದುಕೊಳ್ಳ ತಡಿ. ನಾವು ಬಂದು ಇವಾಗ ಮಾಡ್ಕೊಂಡಿರೋದು ಎ ಸಿ ಕಂಪಾರ್ಟ್ಮೆಂಟು. ತಪ್ಪದ್ ಬೇಕಮ್ಮ ಅಲ್ಲಿ. ಏ ಹೇ ಸೇಮೆ.
ಎರಡು ಹಾಕು ಮನಿಕೋ.
ಎರಡು ಕೊಡ್ನಾ? ತಗೊಳ್ಳಿ. ಬೆಡ್ಶೀಟು ಕೊಡ್ನಾ? ನಾವೀಗ ತಗೊಂಡಿರೋದು ಎ ಸಿ ಕಂಪಾರ್ಟ್ಮೆಂಟು. ಸೊ ನಮ್ಮ ಅಮ್ಮಂಗೆ ನಮಗೂ ಆಗಲ್ಲ, ಆದರೆ ಇದು ಅಷ್ಟು ಹೆವಿ ಅನ್ನಿಸ್ತಲ್ಲ, ಕಾರೆಲ್ಲ ಇರುತ್ತಲ್ಲ ಹಂಗೆ. ಬಟ್ ನಮ್ಮ ಅಮ್ಮಂಗೆ ತೀರಾ ಐತಲ್ಲ ಅಲ್ವಮ್ಮ?
ಯಾರಿಗೆ?
ಊಟ ತಿಂತಾ ಇದ್ದಾರೆ ಫ್ರೆಂಡ್ಸ್. ಊಟ ಮನೆಯಿಂದನೇ ನಾವು rasam rice and tomato bath, ಅದ್ರ ಜೊತೆಗೆ ಚಪಾತಿ ಮತ್ತು
ಉಳ್ಳಿಂಕ
ಹುಳ್ಳಿ ಖಾರ ತಗೊಬಂದಿದ್ದೀವಿ.
ಉಳ್ಳಿಂಕ.
ಸೊ ನನ್ನ ಮಗಳು ಹಾಕ್ಕೊಡ್ತಾ ಇದ್ದಾಳೆ
ಸ್ವಲ್ಪನೇ ಕೊಡು, ಸಾಕಾಗಲ್ಲ ಎಲ್ರಿಗೂ.
ಎಲ್ರಿಗೂ. ನಾನು ಮೇಲ್ಗಡೆ ಮಲಗಿದ್ದೀನಿ,
ಸ್ವಲ್ಪ ಒಂದು ಜಾಸ್ತಿ ತಿನ್ನೋದೇ ಇಲ್ಲ.
ಅವ ತಿನ್ನು, ಎದ್ದೇಳು, ಎರಡು ಚಪಾತಿ ತಿನ್ಕೋ.
ಅಮ್ಮ ಮಲಗಿದ್ದಾರೆ, ಅಪ್ಪ ತಿಂತಾ ಇದ್ದಾರೆ. ತಿನ್ಬಿಟ್ಟು ಹೋಗಿ ಮಲ್ಕೋತೀನಿ ಅಂತ. ಆ್ಯಂಡ್ ಅಕ್ಕ ಕೂಡ ಫೋನ್ ಕತೆ ನೋಡ್ತಾ ಕೂತಿದ್ಲು.
ಯಶು, ಉಳ್ಳಿ ಜಿಂಕ.
ಈ ಪ್ರೀತಿ
ಖುಷಿ,
ಖುಷಿ ಕರಿತಾ ಆಯ್ತೆ.
ರೈಸ್ ಖಾಲಿ ಆಗಿದ್ರೆ ಬಾ ತಿನ್ನು.
ಲೋ, ಚಪಾತಿ ತಿನ್ನು, ಆಮೇಲೆ ತಿನ್ವೆ ರೈಸ ಬೇಕಿದ್ರೆ.
ವೇಸ್ಟ್ ಹಾಕಿಲ್ವ ರೈಸು?
ಅಲ್ಲ ಏನ
ರೈಸ್ ವೇಸ್ಟ್ ಹಾಕಿಲ್ಲ.
ನೀವು ಹೋಗಿ ತಿನ್ಕೊಂಡು ಹೋಗಿ ಮನೆಗೆ ಹೋಗಿ ನೀನು ನಿಮ್ಮ ತಾತ ಎಲ್ಲ
ಏಳುವರೆ ಕಣ ತಿನ್ಕೊಳ್ರಪ್ಪ, ಇನ್ನೇನು ತಿನ್ಬಿಟ್ಟು ಮಲ್ಕೊಳ್ಳಿ.
ಏನ್ ಮಲ್ಕೊಳ್ಳಿ?
ಅಮ್ಮ, ಹನ್ನೆರಡು ಗಂಟೆಗೆ ಅಮ್ಮ
ನೀನು ಯಶು ಮಧ್ಯದಲ್ಲಿ
ಯಾರ್ಯಾರು ಎಲ್ಲ ಇಲ್ಲೇ ಅವರೆಲ್ಲ ಗಜ.
ಮಲ್ಕೊಬಿಟ್ಟೆ. ಹನ್ನೆರಡು ಗಂಟೆಗೆ ಟ್ರೈನ್,
ಖುಷಿ, ಖುಷಿ ಇಲ್ಲಿರ್ಲಿ, ನೀನು ಯಶು ಮಧ್ಯದಲ್ಲಿ ಮಲ್ಕೊಳ್ಳಿ, ತಾತ ಮೇಲೆ ಮಲ್ಕೊಳ್ಳಿ.
ಹನ್ನೆರಡು ಗಂಟೆಗೆ ಹೋದ್ರೆ ಟ್ರೈನು.
ಅಲ್ಲಿ ಕುತ್ಕೋ.
ತಾತ ಬೊಂಗು ಹಾಕೊಡ್ತೀನಿ.
ಮತ್ತೆ ತಾತ ಇಲ್ಲಿ ಮಲ್ಕೊತಾನೆ, ಇಲ್ಲಿ ಮಲ್ಕೊ.
ಅಮ್ಮ, ಎಷ್ಟು ಗಂಟೆಗೆ ಎದ್ದೇಳಿಸ್ಬೇಕು ನಿಮ್ಮನ್ನ?
ಹಾ, ಎಷ್ಟು ಗಂಟೆಗಾರ ಅಲ್ಲಿ ಮಲ್ಕೊಂಡಾಗ ನೋಡದ, ತಿನ್ನು ಇವಾಗ ಫಸ್ಟು. ರಾಜ್ ರಾಜ್ ರಾಜ್
ಸಾಕು ಸಾಕು ಸಾಕು.
ಮಮ್ಮಿ ತಿನ್ಕ ಬನ್ನಿ ನೀವು. ಅಮ್ಮ ಅಲ್ಲಿಗೆ ಕೊಡ್ತೀನಿ ತಿನ್ಕಮ್ಮ. ಅಮ್ಮ ಅನ್ನ ಸಹ ತಡಿಯಕ್ಕಾಗಲ್ಲ, ತಿನ್ಬಿಟ್ಟು ಮಲ್ಕಮ್ಮ. ಅಮ್ಮ ಚಪಾತಿ ವೇಸ್ಟ್ ಆಯ್ತಮ್ಮ.
ವೇಸ್ಟ್ ಯಾಕೈತೆ ಮಿಂಚು ಇದ್ರ ನಾಳಿಗೂ ತಿನ್ಬೋದು.
ಬೇಡ, ಈಗ ತಿನ್ಬಿಟ್ಟು ಮಲ್ಕೊಳ್ಳಿ ಅಮ್ಮ, ಇಲ್ಲಾಂದ್ರೆ ಹೊಟ್ಟೆ ಒಂಥರ ಆಗ್ತದೆ.
ಏನು ಅನ್ಸಿಲ್ಲ ಅದು ಇದು ಮೇನು ಒಳ್ಳೆ.
ಒಂದು ಒಂದೊಂದು ತಿನ್ಬಿಟ್ಟು ಮಲ್ಕೊಳ್ಳಿ, ಆಯ್ತು. ಒಂದೊಂದು
ನನಗೆ ಒಂದೇ ಸಮ ಹಸಿವೆ ಆಗಿಲ್ಲ.
ಹಾಕೋಣ. ಮಮ್ಮಿ ಎದ್ದೇಳು ನೀನುವೆ.
ಇಷ್ಟು ಬೇಗ
ತಿನ್ಕೋ ಮನೆ ಕಡೆ ಸುಮ್ಮನೆ ಬ್ಯಾಗ್ ತಿರ್ಗಾ ತಿರ್ಗಾ ತಗೋ ಕುತ್ಕೊಳಕ್ಕಾಗಲ್ಲ.
ಏ, ಎಲ್ಲ ಖಾಲಿ ಐತೇನ?
ಹಾಂ, ರೈಸ್ ಇನ್ನೊಂಚೂರು
ಎಲ್ಲ ಖಾಲಿ ಐತೆ ಅಲ್ಲಿ.
ಆಯ್ತೆ, ಕೊಡು.
ಬೇಕು.
ಅದು ತಿನ್ಕೊಳ್ಳೋದ ಫಸ್ಟು.
ಯೋ ಬಿಡು ಅತ್ತ ತಗಬಾ.
ಸುಮ್ಮನಿರು, ಖಾಲಿ ಆಗಲಿ.
ನಂಗೆ ಬೇಡ.
ಎದ್ದೇಳಮ್ಮ, ತಿನ್ಕಮ್ಮ.
ಏಯ್ ಎಸು ಬಿಡು, ಇನ್ನೊಂದು ಹಾಕ್ಬಿಡು.
ಅವ್ನು ತಿನ್ನಿಕ್ಕಿಲ್ವ ತಿನ್ಕ.
ಅಕ್ಕ ತಿನ್ ತಿನ್ಕೋ.
ಏ ಯಶು, ಇರು ಯಶು.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಮಲ್ಕೊಳ್ಳೋ ಹೊತ್ತಲ್ಲಿ ನಮ್ಮ ಒಂದು ಬೆಡ್ಡು ಮತ್ತು ಪಕ್ಕದಲ್ಲಿ ಇರೋ ಅಂಥ ಒಂದು ಬೆಡ್ಡಲ್ಲಿ ಏನು ಗಲಾಟೆ ಮಾಡ್ತವ್ರೆ ಅಂದರೆ ಫ್ರೆಂಡ್ಸ್, ಅವರು ಹಾವಳಿ ತಡಿಯೋಕ್ಕಾಯ್ತಿಲ್ಲ.
ಮಮ್ಮಿ ನೋಡಿ ನೋಡಿ ಇಲ್ಲಿ ಮಾಡ್ಬೇಡ.
ನಾನೇನು ಮಾಡ್ತಾರ ಇಲ್ಲ, ಕಾಣಿಸ್ತಾ ಇಲ್ಲ.
ಅವ್ರು ಗೊತ್ತಿರೋರು ಅದೇ ಬೀಳು ನಮ್ಮನೆ ಆಮೇಲೆ.
ಬನ್ನಿರಿ, ನಮ್ಮ ಹತ್ರ ಜಾಗ ಇದೆ ಅಲ್ಲಿ ಮುಂದೆ. ಹೌದಾ?
ಕಿಶನ್ ಮಲ್ಕೋ.
ಹ್ಞೂ ಅಲ್ಲ, ರಗ್ಗಿಲ್ವಾ? ರಗ್ಗೈತಲ್, ರಗ್ಗಿಲ್ವೇನೋ?
ಆಯ್ತಲ್ಲ.
ಮತ್ತೆ ಅದೇ
ಚಳಿ ಜಾಸ್ತಿ.
ಅದು ಬರಲ್ಲ, ಮಲ್ಕೋ. ಯಾಕೋ
तुम्हें ये ऊपर खींच लेना है, डॉक्टर का इनको दाल को देना है।
ಕಿಶನ್ ಕಾಣಿಸ್ತಾನೆ ಇಲ್ಲ ಮಧ್ಯದಲ್ಲಿ.
ಕತ್ಲೆ ಕಾಣಿಸಲ್ಲ, ತೆಗಿ ನೀನು.
ಏನೋ
ಖುಷಿ ನಿದ್ದೆ ಮಾಡ್ತೀಯಾ? ಈಗ ಅವನ್ ಏಜ್ವರೆಗೂ ನೋಡ್ಕೋಬೇಕು ಮಾಡ್ಬೇಕು ಅಂತ ಇವನೇ ತಡೆಯೋಕೈತಲ್ಲ. ಶಾಲೆಗೆ ಬಂದಾಗ ಗುಬ್ಬಿ ಬಂದಿದ್ರೆ ಗುಬ್ಬಿ ಇವನ್ನ ತಡೆಯೋದೇ ಹೇಳು.
ಅಯ್ಯೋ, ಅದೇ ಸತಿ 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 ಎಲ್ಲೆಲ್ಲ ಹೆಂಗ್
ಇವನ ಕಿಶನ ಎದ್ರಿಕೆಗಾದ್ರೂ ಸ್ವಲ್ಪ ಸಮಾಧಾನ ಮಾಡ್ತಾ ಇರ್ಬೋದು. ಗುಬ್ಬಿ ಬಂದಿದ್ರೆ ಅಪ್ಪ ದೇವ್ರೇ, ಓಡೇ.
ಇಲ್ಲೆಲ್ಲ ಅಲ್ಲಿಂದ ಅಟ್ಟಾಡ್ಸ್ಕೊಂಡ್ ಇಲ್ಲಿಂದ ಅಟ್ಟಾಡ್ಸ್ಕೊಂಡ್.
ಅವನು ಕೆಳಗೂ ಓಡಾಡ್ತಿರ್ಲಿಲ್ಲ ಮೇಲೆ.
ಕಿಶನ್
ಅಲ್ಲ, ಹೇಳ್ಬೇಕು ಜನಕ್ಕೆಲ್ಲವ ಎಂತ ಬುದ್ಧಿ ಅಂತವ ತೋರಿಸ್ಕೊಡ್ಬೇಕು ಬುದ್ಧಿಯ. ಅದಕ್ಕೆ ಜಾಸ್ತಿ ವಿಡಿಯೋ ಮಾಡ್ಕೊತೀನಿ.
ಮಾಡ್ಕೊಳ್ಳಿ. ನಮ್ಮ ಮನೆಯವರು ದುಡ್ಡು ಕೂಡಿ ಇಟ್ಕೊಳಕ್ಕೆ ಕಣ್ಕಂಡು ಹಿಡ್ಕೊಂಡು ಹಿಡ್ಕೊಂಡು ಒಂದೇನು ಊಟ ಮಾಡಿಸಿಲ್ಲ.
ಏನ್ ಇಟ್ಕೊಂಡೋಕ ಗಂಟು ಗಂಟು ಇಟ್ಕ ಗಂಟು ಗಂಟು ಇಟ್ಕ ಇಂಚು ಇಂಚು ಕೇಳಿಸ್ಕಂದ. ನಾನು ಎಂತ ಬುದ್ಧಿ ಕಲ್ತವ್ರೆ ಅಂತ ತೋರ್ಸಕ್ ವಿಡಿಯೋ ಮಾಡ್ತವನ್ ಜಾಸ್ತಿ ಅಂದ್ರೆ ಕೇಳಿಸ್ಕೊಳ್ಳಿ. ನಮ್ಮ ಮನೆಯವರು ಗಂಟ್ ಗಂಟ್ ಮಾಡಿಕೊಳಕ್ಕೆ
ಗಂಟು ಗಂಟು ಇಟ್ಕೊಂಡು
ಗಂಟ್ ಗಂಟ್ ಇಟ್ಕೊಂಡು ನಮ್ಗೆ ಊಟ ಮಾಡ್ಸಿಲ್ಲ ಅಂತ.
ಸಾಕು, ಮನೆ ಕಾಳ್ಕ ಬೇಡ.
ನಮಗೊಂದು.
ಅವನ್ಗೊಂದೆರಡು ಅಂತ ಇಂಚು.
ಮಮ್ಮಿ ಕೊಡೋ ಒಂದು.
ಏ ಸ್ಲೀಪ್ ಕ್ವಾಯ್ಟ್.
ಸೀಬೆಹಣ್ಣು ತಗೊಬರ್ಬೇಕಿತ್ತು ಒಂದೆರಡು ಕೆ ಜಿ.
ಅವ್ವ ಅವ್ರೆ.
ಅಲ್ಲಿ ಬೆಂಗಳೂರು ಸ್ಟಾಪಲ್ಲಿ ಮಾರ್ತಿದ್ರಲ್ಲ ಪಾಟಿಯ.
ಹೌದು, ನಮ್ಮ ಪೂರ್ಗಳಿರ್ತವೆ ಮಸ್ತಿವಲ್ಲಿ ಆಕ್ಸಲ್ ಮುಂದೆ.
ಉಶ್ ಭಗವಂತ ಹೋಗತ್ಲೈ. ಸಾರ್ಥಕವಾಯಿತು ಜನುಮ, ಪುಣ್ಯವಂತರಿಗಿದು ಕಾಲವಲ್ಲ, ದುಷ್ಟ ಮಾನವರೇ ಮೆರೆವ ಕಾಲವಿದು. ಎಲ್ಲೋ ದುರಗ್ನ ಏನಕ್ಕ ಅದು ಡೈಲಾಗ್ ಹೇಳಕ್ಕ ಹೇಳಕ್ಕ
ಹೋಗು ದೂರ.
ಬೈ.
ಗೊತ್ತಿಲ್ಲಪ್ಪ ನಂಗೆ.
ಎಷ್ಟೋ ಎಲ್ಲೋ ದುಷ್ಟ ದುರಗ್
ಅವನಿಗೆ ಗೊತ್ತೇನೋ.
ದುರಗ್ನ ದುಷ್ಟ ದುರಗ್ನ.
ಅಲ್ಲೇ ಕುತ್ಕೋ ಕಿಶನ್, ಏನೂ ಆಗಿಲ್ಲ. ಎಲ್ಲ
ಯಾರಿಗೋ ಹಿಡಿತಾ ಇದೆಯಾ? ಮೂಗು ಇಳಿದ್ರು ಕೈಗೆ.
ಅಲ್ಲ ಅಮ್ಮ ಬಿಡಮ್ಮ, ಅಲ್ಲಾಡ್ತಿರ್ಬೇಕಷ್ಟೇ. ಮನೆಗೆ ಹೋಗಿ ಏನಾಗಲ್ಲ, ಕೊಡೋದ ವಾಪಸ್ ಬೇಡ.
ಏ ಯಾಕೋ ಕಿಶನು ಕಿಶನು ಯಾಕೆ ಯಾಕೆ
ಮತ್ತೆ ಹೋಗಿ ಮುಚ್ಕೊ ಮನಿಕೋ.
ಅಲ್ಲಿ ನೋವು.
ಕಿಶನ್, ಮನ್ನಿಕೋ ಕಿಶನ್.
ಮಲ್ಲಿಕ ಬೇಡ ಕಿಶನ್.
ಏನ್ ಆಡ್ತವ್ರೆ ಫ್ರೆಂಡ್ಸ್, ಎಲ್ಲ ಮನಿ ಕಳಕು ಎಲ್ಲ ಮಲ್ಕೊಂಡವ್ರೆ. ನಮ್ ಸೀಟವ್ರು ಮಾತ್ರ ನಮ್ಮ ಅಮ್ಮಂಗೆ ನಗ ಅಳುವುದ ನಗುವುದ ನೀವ್ ಹೇಳಿ ಅಂತ.
ಈ ದಂಬರ್ನೆಲ್ಲ ಕರ್ಕೊಂಡು ಇನ್ನೊಂದ್ಸತಿ ಹೋಗುವ ಅನ್ಬೇಕು ನಿನಗೆ ಮಾಡ್ತೀರ ಆಗಿರೋದು ನಿನ್ಗೆ.
ಬೇಡ, ನಾವು ಗಂಡ ಹೆಂಡ್ತಿ ಗಂಡ ಹೆಂಡ್ತಿನೇ ಹೋಗ್ಬಿಟ್ಟು ಬಂದ್ಬಿಡೋದ ಬಿಡು.
ನನ್
ಮಂತ್ರಾಲಯ ಬಂದ್ವಿ, ರೂಮ್ಗಳು ಚೆಕ್ ಮಾಡ್ತಾ ಇದ್ದೀವಿ, ಸರ್ಚ್ ಮಾಡ್ತಾ ಇದ್ದೀವಿ, ರೂಮ್ಗಳು ಸಿಗ್ತಾ ಇಲ್ಲ ಎಲ್ಲೂ ಕೂಡ. ನೋಡೋಣ, ಇವಾಗ ನಾಲ್ಕನೇದು ಕೇಳೋಕೆ ಬಂದಿದ್ದೀವಿ, ಸಿಗುತ್ತಾ ಅಂತ. ಬಂದ್ವಿ ಫ್ರೆಂಡ್ಸ್, ಬಂದು ರೂಮೆಲ್ಲ ಮಾಡಿಬಿಟ್ಟು ಇಟ್ಕೊಳ್ಳೋಣಕ್ಕ. ಆ ಅಲ್ಲಿ ಒಳಗಡೆ ಕಿಟಕಿ ಹತ್ರ ಇಟ್ಟೆ ನೋಡು.
ಒಳಗಡೆ ರೀ.
ಕಿಶನ್ ಹೋಗ್ ಮಲ್ಕೋ,
ಖುಷಿ
ತಮಾಷೆ ಆಡ್ತಾ ಇದೀಯಾ?
ಕಿಶನ್, ನಿನ್ಗೇನು ಎಷ್ಟು ಹೇಳ್ದ ಹತ್ತು ಖುಷಿ ಹೇಳ್ದ ಇಪ್ಪತ್ತಿನಿ ಏನಕ್ಕೆ ನೀನು? ಅವ್ರನ್ನ ಇನ್ನೊಬ್ರು ಮಾಡ್ಕೊಂಡು ಕರ್ಕೊಂಡ್ಬಿಟ್ಟು ನೀನೇನು ಅವ್ರು ಅವ್ರು ತಿನ್ನೋದವ್ರಾ?
ರೂಮ್ ಮಾಡಿಬಿಟ್ಟು ಇವಾಗ ನಾವು ರಾಯರ ಮಠಕ್ಕೆ ಹೊರಟಿದ್ದೀವಿ. ಶ್ರೀ ಗುರು ರಾಘವೇಂದ್ರಾಯ ಅಲ್ಲೇ ಮಲ್ಕೊಳ್ಳೋಣ ಅಂತ ಹೇಳಿ. ಇಸ್ಕೊಳ್ಳೋ ರಗ್ಗಳ ಮುಂತವು.
ಬಾ ಹಿಡ್ದೀವಿ.
ರೂಮಂತೂ ಚೆನ್ನಾಗಿರೋದೇನೆ ಸಿಕ್ತು ಅಂತ ಹೇಳ್ಬೋದು. ಯಾಕಕ್ಕ ಈ ಕಡೆ
ಇಲ್ಲಿ ಶಾರ್ಟ್ ಕಟ್ಟು ಹಿಂಗೆ ಹೋಗ್ಬೋದು ಅಂದ್ರು.
ಹೇಳಿದ್ರಾ? ಅಲ್ಲೇ ಎಂಟ್ರೆನ್ಸಲ್ಲಿ ಹೋಗಿದ್ರಾಗೋದು, ಬೆಳಿಗ್ಗೆಗೆ ಹೋಗೋದಾ?
ಇದು ಎಂಟ್ರೆನ್ಸ್ಗೆ ಹೋಗೋದು ಕಂಡು.
ಅಲ್ಲೇ ಮಲ್ಕೊಳ್ಳೋಣ, ರಾಯರ ಬ್ಲೆಸ್ಸಿಂಗ್ ಸ್ವಲ್ಪ ಜಾಸ್ತಿನೇ ಸಿಗಲಿ ಅಂತ ಹೇಳಿ ನಾನು, ಅಕ್ಕ ಮತ್ತು ನಮ್ಮಮ್ಮ ಮತ್ತು ನಮ್ಮ ಚಿಕ್ಕ ನಾಯಿ ಇಷ್ಟನ್ನ ಕರ್ಕೊಂಡೊಯ್ತಾ ಇದ್ದೀವಿ. ಅವ್ರಿಗೆ ಗೊತ್ತು ನಮ್ಮ ಚಿಕ್ಕ ನಾಯಿ ಅದಕ್ಕೆ ಅಲ್ವೇನೋ ದಿನ ತಂದು ಊದ್ಕತ್ತ. ಬನ್ನಿ ದೇವಸ್ಥಾನ ಹತ್ರ ಹೋಗಿ ಸಿಗೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಹಾತ್ಮೇ ಮಹಾತ್ಮೆ ಗುರು ರಾಘವೇಂದ್ರ ಮಹಾತ್ಮೆ ಮಹಾತ್ಮೇ ಮಹಾತ್ಮೆ ಶ್ರೀ ಗುರು ರಾಘವೇಂದ್ರ ಮಹಾತ್ಮೆ. ಫೈನಲಿ ಬಂದ್ವಿ ಮಂತ್ರಾಲಯಕ್ಕೆ. ಸಿಕ್ಕಾಪಟ್ಟೆ ಖುಷಿ ಐತೈತೆ. ಎಷ್ಟು ಸಮಾಧಾನ ಅನ್ನಿಸ್ತೈತೆ ಅಂದರೆ ಸಿಕ್ಕಾಪಟ್ಟೆ ಚಂದ ಅನ್ನಿಸ್ತೈತೆ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ರಾಯರ ದರ್ಶನ ಮಾಡೋದೇ ಒಂದು ಖುಷಿ ಅಂಥದ್ರಲ್ಲಿ ಇಲ್ಲಿ ಬಂದು ಮಲ್ಕೊಂಡು ಅವ್ರ ಒಂದು ಬ್ಲೆಸ್ಸಿಂಗ್ ಗೊತ್ತಿಲ್ಲ ಹೇಳ್ತಾರೆ, ಎಷ್ಟು ನಿಜ ಎಷ್ಟು ಸುಳ್ಳಂತೂ ಆಗಿರೋದಕ್ಕೆ ಸತ್ಯ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ರಾಯರಿದ್ದಾರೆ ಅಂತ ನಂಬೋ ಪ್ರತಿಯೊಬ್ಬರು ಕೂಡ ಗಾಢವಾಗಿ ನಂಬಲೇಬೇಕಾದಂಥ ಸತ್ಯ. ರಾಯರಿದ್ದಾರೆ ಅಂತ ಅಂದಮೇಲೆ ಅವರ ಆಶೀರ್ವಾದ ಕೂಡ ಸದಾಕಾಲ ಇದ್ದೇ ಇರುತ್ತೆ. ಸೊ ನಾವಿವಾಗ ಅವರ ಆಶೀರ್ವಾದ ಸ್ವಲ್ಪ ಎಕ್ಸ್ಟ್ರಾ ಪಡೆಯೋಣ ಅಂತ ಹೇಳಿ ಬಂದಿರೋದು ಮಲ್ಕೊಳ್ಳೋದಕ್ಕೆ. ಖುಷಿ ವಿಚಾರನೆ. ಕಾಮಧೇನುಗಳ ಒಂದು ಆಶೀರ್ವಾದ ಪಡ್ಕೊಳ್ಳೋಣ. ನಿಮ್ಮ ಮೇಲೂ ಇರಲಿ ರಾಯರ ಆಶೀರ್ವಾದ. ಖುಷಿ ಖುಷಿ ಬಾಯ್ಲಿ ಕೊಟ್ಬಿಟ್ಟು ಅಮ್ಮಂಗೆ. ಫೈನಲಿ ನಾವಿವಾಗ ಮಂತ್ರಾಲಯಕ್ಕೆ ಬಂದ್ವಿ ಫ್ರೆಂಡ್ಸ್. ಮಂತ್ರಾಲಯದಲ್ಲಿ ರಾಯರ ಸಾನ್ನಿಧ್ಯದಲ್ಲಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ರಾಯರ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ. ಎಷ್ಟು ಜನರ ಆಸೆ ಅಲ್ವಾ ಇದು, ರಾಯರಿಂದ ನೋಡೋದಕ್ಕೆ ಬರಬೇಕು, ಅಲ್ಲಿ ಅವ್ರ ಸಾನ್ನಿಧ್ಯದಲ್ಲಿ ಮಲ್ಕೋಬೇಕು, ಅವ್ರು ಬರ್ತಾರೆ ಆಶೀರ್ವದಿಸಿ ಹೋಗ್ತಾರೆ ಅಂತ. ಸೊ ನಾವು ಕೂಡ ಬಂದಿದ್ದೀವಿ ಅವ್ರ ಬ್ಲೆಸ್ಸಿಂಗ್ಸ್ನ ಪಡೆಯೋದಕ್ಕೆ ಅಂತ ಹೇಳಿ, ಅವರ ಆಶೀರ್ವಾದನ ಪಡೆಯೋದಕ್ಕೆ ಅಂತ ಹೇಳಿ.
ನೋಡಿ ಎಷ್ಟು ಪ್ರಶಾಂತವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಏನೋ ಒಂದು ಸಮಾಧಾನ ಅಂತ ಅನಿಸುತ್ತೆ ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ. ಎಷ್ಟೇ ಒಂದು ಬೇಜಾರಲ್ಲಿದ್ದರು, ನೋವಲ್ಲಿದ್ದರು, ದುಃಖದಲ್ಲಿದ್ದರು ರಾಯರಿದ್ದಾರೆ ಅನ್ನೋ ಒಂದು ಭರವಸೆನೇ ಶಾಂತಿ ಸಮಾಧಾನನ ತಂದುಕೊಡುತ್ತೆ. ನೋಡಿ ಎಲ್ಲರೂ ಹೆಂಗೆ ಮಲ್ಕೊಂಡಿದ್ದಾರೆ, ಎಲ್ರದ್ದು ನಂಬಿಕೆ ರಾಯರು ಬರ್ತಾರೆ, ಎಲ್ಲರ ಮೇಲೂ ಆಶೀರ್ವದಿಸಿ ಹೋಗ್ತಾರೆ ಅನ್ನೋದು. ಎಲ್ಲ ಅಲ್ಲಲ್ಲೇ ಮಲ್ಕೊಂಡವ್ರೆ. ಮೇ ಬಿ ಕತ್ತಲೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಸ್ವಲ್ಪ ಮಳೆ ಎಲ್ಲ ಹೋದು ಸಿಕ್ಕಾಪಟ್ಟೆ ತ್ಯಾವಾಗೈತೆ. ಈಗಲೂ ಕೂಡ ನಾವು ಬಂದಾಗಲೂ ಸ್ವಲ್ಪ ಸೋನಿ ಆಗ್ತಾಯಿತ್ತು. ಆದರೂ ಪರ್ಗ ಪರವಾಗಿಲ್ಲ, ಮಳೆ ಬಂದರೂ ಪರವಾಗಿಲ್ಲ ಮಲ್ಕೊಳ್ಳೋಣ ಅಂತ ಹೇಳಿ ಬಂದಿರೋದು. ಎಲ್ಲರೂ ನೋಡಿ ಎಲ್ಲ ಅಲ್ಲಲ್ಲಿ ಅಲ್ಲಿ ಹತ್ರ ಒಳಗಡೆ ಜಾಗ ಇತ್ತಲ್ಲ ಅಲ್ಲಿ ಮಲ್ಕೊಬಿಟ್ಟವ್ರೆ ಪೂರ್ತಿ. ಇನ್ನಿಲ್ಲಿ ಸ್ವಲ್ಪ ಸ್ವಲ್ಪ ಜನ ಮಾತ್ರ ಮಲಗಿರೋದು, ಅಷ್ಟೇನು ರಶ್ ಇಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಏನಪ್ಪ ಅಂದರೆ ನನ್ನ ತಂಗಿ ಮಿಸ್ ಆದ್ಲು. ಮಿಸ್ you Shalini. ಅವಳಿಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಬರಬೇಕು ಅಂತ ಹೇಳಿ, ಹಾಗೆ ರಾಯರ ಒಂದು ಸಾನ್ನಿಧ್ಯದಲ್ಲೇ ಮಲ್ಕೋಬೇಕು ಅಂತ ಹೇಳಿ. ಆಗಲಿಲ್ಲ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತಾಳೆ. ಆದಷ್ಟು ಬೇಗ ರಾಯರು ಕರೆಸ್ಕೋತಾರೆ ಅವಳನ್ನು ಕೂಡ. ಇವಾಗ ಅವಳ ಪರವಾಗೂ ನಾವು ನಾವೇ ಕೇಳ್ಕೊಳ್ತೀವಿ ರಾಯರನ್ನ ಒಳ್ಳೇದು ಮಾಡಿ ಅಂತ ಹೇಳಿ. ಹಂಗೆ ಹೋಯ್ತಾ ಇದ್ದಿದ್ದು ಹೋಯ್ತಾ ಇತ್ತು ನೋಡು, ಕುತ್ಕೊಂಡ ತಕ್ಷಣ ಎಷ್ಟು ಮುದ್ದಾಗಿ ಬಂದು ಮಲ್ಕೊಂಡು. ಇದೇ ನಂಬಿಕೆ ಅನ್ನೋದು ರಾಯರಿದ್ದಾರೆ ಅಂತ. ಏನು ಹೇಳು, ನಿಜ ತಾನೇ ಹೇಳು?
ನೀನು ರಾಯರಿದ್ದಾರೆ.
ರಾಯರಿದ್ದಾರೆ, ಜೋಶಲ್ಲಿ ಹೇಳ್ಬೇಕು, ಖುಷಿಲಿ ಹೇಳ್ಬೇಕು ರಾಯರು.
ಈಗ ನನ್ನ ಮನೆ ಕೆಳಗೆ ಬಿಡಿ.
ನಮೋ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅವ್ರ ದರ್ಶನಕ್ಕೆ, ಅವ್ರ ಸಾನ್ನಿಧ್ಯಕ್ಕೆ ಬರೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ವಂತೆ. ಅವ್ರ ದರ್ಶನಕ್ಕೆ ಕರೆಸ್ಕೊಳ್ಳೋದು ಅವರ ಇಚ್ಛೆ ಅಂತೆ. ಆ ಒಂದು ಇಚ್ಛೆಯಲ್ಲಿ ಇವತ್ತು ನಾವು ಪಾಲ್ದಾರರಾಗಿದ್ದೀವಿ ಅನ್ನೋದು ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ. ಇವತ್ತು ನಾವು ಬಂದಿದ್ದೀವಿ ಮಂತ್ರಾಲಯಕ್ಕೆ ರಾಯರ ದರ್ಶನ ಪಡೆಯೋದಕ್ಕೆ. ಆ ರಾಯರ ಆಶೀರ್ವಾದ ನಮ್ಮ ಮೇಲೂ ಇರಲಿ, ಹಾಗೆ ನಿಮ್ಮ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ
ರಾಯರಿದ್ದಾರೆ.
ಆದರೂ ಈ ಮೂಕ ಪ್ರಾಣಿಗಳಿರುವಂತಹ ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ ಮನುಷ್ಯರಾದಂಥ ನಮ್ಗಳಿಗಿರಲ್ವಲ್ಲ ಅನ್ನೋದೇ ಒಂದೊಂದು ಸಾರಿ ಬೇಸರ ತರುವಂಥದ್ದು. ನೋಡ್ತಾ ಇರ್ಬೋದು, ಮೂಕ ಪ್ರಾಣಿಗಳಾದ್ರೂ ಕೂಡ ಅವಕ್ಕೆ ಎಷ್ಟು ಒಂದು ಸಾತ್ವಿಕತೆ ಇದೆ ಅಂತ ಹೇಳಿ, ಎಷ್ಟು ಒಂದು ಪ್ರೀತಿಯಿಂದ ಇದ್ದಾವೆ ಅಂತ ಹೇಳಿ. ಯಾರೇ ಹೋಗಿ ಹತ್ರ ಹತ್ರ ಕೂತ್ಕೊಂಡ್ರು, ನಮಸ್ಕಾರ ಮಾಡಿಕೊಂಡ್ರು, ತಲೆ ಸವರಿದ್ರು ಒಂದು ಚೂರು ಆ ಕಡೆ ಈ ಕಡೆ ಆಗ್ತಿರ್ಲಿಲ್ಲ. ಮಂತ್ರಾಲಯದಲ್ಲಿ ಇದೇನೇ ಒಂದು ವಿಶೇಷ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಅಂತ ಹೇಳಿ ಅನ್ಕೋತೀನಿ. ರಾಯರ ಒಂದು ಶಾಂತಿ ಮನೋಭಾವನ ಅಲ್ಲಿರುವಂಥ ಒಂದು ಕಾಮಧೇನುಗಳಿಗೂ ಕೂಡ ಭಗವಂತ ಕೊಟ್ಟು ಕಳಿಸಿದ್ದಾನೆ.
ಮಲ್ಕೋತಾ ಇದ್ದೀವಿ. ಸೊ ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನಾಳೆ ರಾಯರ ರಾಯರ ದರ್ಶನದ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಎಲ್ರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. And love you all, bye bye. Bye ಮಾಡಕ್ಕೆ ಹೋಗ್ಲಿ, bye bye, good night,
Good morning. ಎರಡು ಗಂಟೆ ಆಗಿದೆ ಟೈಮು.
okay bye.